ಮುಂಗಾರು ಅಬ್ಬರದ ನಡುವೆ ಕೃಷಿ ಚಟುವಟಿಕೆಗಳು ಗರಿಗೆದರಿವೆ. ಇದೇ ವೇಳೆ ಬೇಸಾಯಕ್ಕೆ ಜಾನುವಾರುಗಳ ಡಿಮ್ಯಾಂಡ್ ಕೂಡ ಹೆಚ್ಚಾಗಿದ್ದು ಮಾರುಕಟ್ಟೆಯಲ್ಲಿ ರಾಸುಗಳಿಗೆ ಚಿನ್ನದ ಬೆಲೆ ಬಂದಿದೆ.
ರಾಸುಗಳಿಗೆ ಡಿಮ್ಯಾಂಡಪ್ಪೋ ಡಿಮ್ಯಾಂಡ್. ಮಾರುಕಟ್ಟೆಗಳಲ್ಲಿ ಎತ್ತುಗಳಿಗೆ ಬಂಗಾರದ ಬೆಲೆ. ರಾಜ್ಯಾದ್ಯಂತ ಉತ್ತಮ ಮಳೆ ಆಗ್ತಾ ಇದೆ. ರೈತಾಪಿ ವರ್ಗ ತಮ್ಮ ತಮ್ಮ ಜಮೀನು ಸಜ್ಜು ಮಾಡಿ ಬಿತ್ತನೆಗೆ ಸಿದ್ಧರಾಗಿದ್ದಾರೆ. ಅದರಲ್ಲೂ ಬೇಸಾಯಕ್ಕೆ ಬೇಕಾಗುವ ಎತ್ತುಗಳಿಗೆ ಭಾರಿ ಬೇಡಿಕೆ ಬಂದಿದೆ. ಹಾವೇರಿಯ ಶಿವಬಸವೇಶ್ವರ ಜಾನುವಾರು ಮಾರುಕಟ್ಟೆಯಲ್ಲಿ 1 ಲಕ್ಷ ರೂಪಾಯಿಗೂ ಅಧಿಕ ಬೆಲೆಗೆ ಎತ್ತುಗಳು ಮಾರಾಟವಾಗ್ತಾ ಇದೆ. ಈ ಬಾರಿ ಎತ್ತುಗಳ ಖರೀದಿಗೆ ರೈತರು ಮುಗಿಬಿದ್ದ ದೃಶ್ಯ ಕಂಡುಬಂತು. ಎತ್ತುಗಳ ಹಲ್ಲುಗಳು, ವಯಸ್ಸು ಸೇರಿದಂತೆ ವಿವಿಧ ಮಾಹಿತಿ ಪಡೆದು ಕೊಂಡುಕೊಳ್ಳುತ್ತಿದ್ದಾರೆ. ಕಳೆದ ವಾರಕ್ಕಿಂತ ಈ ವಾರ ಎತ್ತುಗಳ ದರದಲ್ಲಿ ಭಾರಿ ಏರಿಕೆಯಾಗಿದೆ. ಕಳೆದ ವಾರ ಲಕ್ಷ ರೂಪಾಯಿ ಒಳಗೆ ಮಾರಾಟವಾದ ಎತ್ತುಗಳು ಈ ವಾರ 1,25,000 ರೂಪಾಯಿ ಬೆಲೆಗೆ ಮಾರಾಟವಾಗಿದೆ. ಕೆಲವು ರೈತರು ಮುಂಗಾರು ಬೇಸಾಯಕ್ಕಾಗಿ ಎತ್ತುಗಳನ್ನ ಮಾರಾಟ ಮಾಡ್ತಾರೆ. ಉತ್ತಮ ದರ ಸಿಗ್ತಾ ಇದ್ದಂತೆ ಎತ್ತುಗಳನ್ನ ಮಾರಿ ಅದರಿಂದ ಮುಂಗಾರು ಹಂಗಾಮಿಗೆ ಬೇಕಾಗುವ ಬಿತ್ತನೆ ಬೀಜ, ರಸಗೊಬ್ಬರ ಮತ್ತು ಕ್ರಿಮಿನಾಶಕಗಳನ್ನ ಖರೀದಿ ಮಾಡ್ತಾರೆ.
ಈಗ ಎತ್ತು ಹೋಗ್ಕೊಂಡ್ರೆ ಎತ್ತಿನ ರೇಟ್ ಜಂಪ್ ಆಗಿಬಿಟ್ಟವು, ರೈತರಿಗೆ ತ್ರಾಸ ಆಕೈತಿ. ಗೌರ್ಮೆಂಟ್ಲಿಂದ ಏನು ಸವಲತ್ತಿಲ್ಲ. ಈಗ 1,66,000ಕ್ಕೆ ನಮ್ಮ ರೈತರು ತೊಗೊಂಡ್ರು. ಇವು 1,18,000 ಇವು ತೊಗೊಂಡ್ವಿ ರೀ. ಚಲೋ ಆಕ ದನಕ್ಕೆ ಚಲೋ ರೇಟ್ ಐತ್ರಿ. ಎರಡು ಹಾಂ ಹಳ್ಳಿ ಕರ ರೀ, ಹಳ್ಳಿ ಕರವು ಇವು ಏನದಾವು ನಮ್ಮ ಮಲ್ಲಿಕಾಗ್ರಿ. ಅವಕ್ಕೂ ಒಂದು 18 ಕೊಟ್ಟು ತೊಗೊಂಡಿವಿ ರೀ. ರೈತರಿಗೆ ಒಂದು ತ್ರಾಸ ಐತಿ ಇಷ್ಟ ರೀ. ದನ ತೊಗೋಬೇಕಾರ ಕಷ್ಟ ಐತಿ.
ರೈತರ ಬಳಿ ಕೃಷಿಗೆ ಬೇಕಾಗುವ ಯಂತ್ರಗಳಿದ್ದರೂ ಕೂಡ ಕೆಲವು ಕೆಲಸಗಳನ್ನ ಎತ್ತುಗಳಿಂದ ಮಾತ್ರವೇ ಮಾಡಲು ಸಾಧ್ಯ. ಹೀಗಾಗಿ ಟ್ರ್ಯಾಕ್ಟರ್ ಸೇರಿದಂತೆ ದೊಡ್ಡ ಹಿಡುವಳಿದಾರರಿಂದ ಹಿಡಿದು 2 ಎಕರೆ ಜಮೀನಿರುವ ರೈತರಿಗೂ ಎತ್ತುಗಳು ಅನಿವಾರ್ಯ. ಜಮೀನು ಹದ ಮಾಡಲು, ಕೂರಿಗೆಯಲ್ಲಿ ಬಿತ್ತನೆ ಮಾಡಲು, ರಸಗೊಬ್ಬರ ಎಡೆಕುಂಟೆ ಹೊಡೆಯಲು ಎತ್ತುಗಳು ರೈತರಿಗೆ ಬೇಕೇ ಬೇಕು. ಈ ಮಧ್ಯೆ ದೂರದ ಊರುಗಳಿಂದ ಖರೀದಿಗೆ ಬಂದಿದ್ದ ರೈತರು ಬೆಲೆ ಏರಿಕೆಯಿಂದಾಗಿ ಖರೀದಿಗೆ ಸ್ವಲ್ಪ ಹಿಂದೇಟು ಹಾಕಿದ್ರು. ಇನ್ನು ಕೆಲವು ರೈತರು ಹೊಸ ಎತ್ತುಗಳ ಖರೀದಿಯಾಗ್ತಾ ಇದ್ದಂತೆ ಅವುಗಳಿಗೆ ಮೂಗುದಾರ, ವಿವಿಧ ಅಲಂಕಾರಿಕ ವಸ್ತುಗಳಿಂದ ಸಿಂಗರಿಸಿ ಪೂಜೆ ಮಾಡಿ ಮನೆಗೆ ತೆಗೆದುಕೊಂಡು ಹೋಗ್ತಾ ಇದ್ರು. ಅದರಲ್ಲೂ ದೇಶಿ ತಳಿಯ ಕಿಲಾರಿ, ಹಳ್ಳಿಕಾರ್ ತಳಿಯ ಎತ್ತುಗಳಿಗೆ ಮಾರುಕಟ್ಟೆಯಲ್ಲಿ ಹೆಚ್ಚು ಬೇಡಿಕೆ ಕಂಡುಬಂತು.
ಎತ್ತ ತೊಗೊಳಕಂತ ಬಂದ್ವಿ, ಎತ್ತು ಸಿಕ್ಕಾಪಟ್ಟೆ ದುಬಾರಿ ಆಗಿಬಿಟ್ಟವು. ಈಗ ಏನು ಮಾಡೋಕ್ಕಾಗಂಗಿಲ್ಲ. ಮತ್ತು ಮಳೆ ಬಿದ್ದೈತಿ, ಬೀಜ ಗೊಬ್ಬರ ಎಲ್ಲ ದುಬಾರಿ ಆಗೈತಿ. ಮತ್ತು ಎತ್ತು ತಗೊಂಡ ಹೋಗ್ಬೇಕಲ್ಲ, ಎತ್ತು ತಗೊಂಡು ಮತ್ತು ನಾವು ಬೆಳಿಬೇಕು.
ಎಷ್ಟು ಕೊಟ್ಟು ಖರೀದಿ ಮಾಡಿದ್ರಿ? ಯಾವ ಎತ್ತು ಖರೀದಿ ಮಾಡಿದ್ರಿ?
ಇವು 1,20,000, 1,66,000 ಕೊಟ್ಟು ತೊಗೊಂಡವಿ.
ಯಾವ ಯಾವ ತಳಿ ಅದು?
ಇದು ಹಳ್ಳಿ ಕಾರ್ ತಳಿ.
ಹಳ್ಳಿಕಾರ್ ತಳಿ. ಯಾಕೆ ಈಗ ಟ್ಯಾಕ್ಟ್ರಿಗೆ ಗಿಕ್ಟ್ರ್ ಆ ವ್ಯವಸ್ಥೆಗೆ ಏನ್ರಿ?
ಟ್ಯಾಕ್ಟ್ರಿ ಹೊಡಿತೇವೆ, ಹೊಡೆದವ್ರಿ ಟ್ಯಾಕ್ಟ್ರಿ. ಈಗ ಬರೀ ಮಳೆಗಾಲದಾಗ ಎಡೆ ಹೊಡ್ಯೋದು, ಅವನ್ನ ಯಾರು ಮಾಡ್ಬೇಕು?
ಅದಕ್ಕೆ ಎತ್ತ ಬೇಕು.
ಹಂಗಾಗಿ ಎತ್ತ ಬೇಕು.
ಕಳೆದ ವರ್ಷ ಅಧಿಕ ಮಳೆಯಾಗಿದೆ. ಈ ವರ್ಷವೂ ಕೂಡ ಉತ್ತಮ ಮಳೆಯಾಗುವ ಮುನ್ಸೂಚನೆ ಸಿಕ್ಕಿದೆ. ಈ ವರ್ಷ ಮಳೆ ಬೆಳೆ ಸಂಪಾಗಲಿ ಅನ್ನೋದು ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ಶಂಕರ್ ಕೊಪ್ಪದ ಜೊತೆ ಮಾರುತಿ, republic Kannada, Haveri.
ಮುಂಗಾರು ಅಬ್ಬರದ ನಡುವೆ ಕೃಷಿ ಚಟುವಟಿಕೆಗಳು ಗರಿಗೆದರಿವೆ. ಇದೇ ವೇಳೆ ಬೇಸಾಯಕ್ಕೆ ಜಾನುವಾರುಗಳ ಡಿಮ್ಯಾಂಡ್ ಕೂಡ ಹೆಚ್ಚಾಗಿದ್ದು ಮಾರುಕಟ್ಟೆಯಲ್ಲಿ ರಾಸುಗಳಿಗೆ ಚಿನ್ನದ ಬೆಲೆ ಬಂದಿದೆ.
ರಾಸುಗಳಿಗೆ ಡಿಮ್ಯಾಂಡಪ್ಪೋ ಡಿಮ್ಯಾಂಡ್. ಮಾರುಕಟ್ಟೆಗಳಲ್ಲಿ ಎತ್ತುಗಳಿಗೆ ಬಂಗಾರದ ಬೆಲೆ. ರಾಜ್ಯಾದ್ಯಂತ ಉತ್ತಮ ಮಳೆ ಆಗ್ತಾ ಇದೆ. ರೈತಾಪಿ ವರ್ಗ ತಮ್ಮ ತಮ್ಮ ಜಮೀನು ಸಜ್ಜು ಮಾಡಿ ಬಿತ್ತನೆಗೆ ಸಿದ್ಧರಾಗಿದ್ದಾರೆ. ಅದರಲ್ಲೂ ಬೇಸಾಯಕ್ಕೆ ಬೇಕಾಗುವ ಎತ್ತುಗಳಿಗೆ ಭಾರಿ ಬೇಡಿಕೆ ಬಂದಿದೆ. ಹಾವೇರಿಯ ಶಿವಬಸವೇಶ್ವರ ಜಾನುವಾರು ಮಾರುಕಟ್ಟೆಯಲ್ಲಿ 1 ಲಕ್ಷ ರೂಪಾಯಿಗೂ ಅಧಿಕ ಬೆಲೆಗೆ ಎತ್ತುಗಳು ಮಾರಾಟವಾಗ್ತಾ ಇದೆ. ಈ ಬಾರಿ ಎತ್ತುಗಳ ಖರೀದಿಗೆ ರೈತರು ಮುಗಿಬಿದ್ದ ದೃಶ್ಯ ಕಂಡುಬಂತು. ಎತ್ತುಗಳ ಹಲ್ಲುಗಳು, ವಯಸ್ಸು ಸೇರಿದಂತೆ ವಿವಿಧ ಮಾಹಿತಿ ಪಡೆದು ಕೊಂಡುಕೊಳ್ಳುತ್ತಿದ್ದಾರೆ. ಕಳೆದ ವಾರಕ್ಕಿಂತ ಈ ವಾರ ಎತ್ತುಗಳ ದರದಲ್ಲಿ ಭಾರಿ ಏರಿಕೆಯಾಗಿದೆ. ಕಳೆದ ವಾರ ಲಕ್ಷ ರೂಪಾಯಿ ಒಳಗೆ ಮಾರಾಟವಾದ ಎತ್ತುಗಳು ಈ ವಾರ 1,25,000 ರೂಪಾಯಿ ಬೆಲೆಗೆ ಮಾರಾಟವಾಗಿದೆ. ಕೆಲವು ರೈತರು ಮುಂಗಾರು ಬೇಸಾಯಕ್ಕಾಗಿ ಎತ್ತುಗಳನ್ನ ಮಾರಾಟ ಮಾಡ್ತಾರೆ. ಉತ್ತಮ ದರ ಸಿಗ್ತಾ ಇದ್ದಂತೆ ಎತ್ತುಗಳನ್ನ ಮಾರಿ ಅದರಿಂದ ಮುಂಗಾರು ಹಂಗಾಮಿಗೆ ಬೇಕಾಗುವ ಬಿತ್ತನೆ ಬೀಜ, ರಸಗೊಬ್ಬರ ಮತ್ತು ಕ್ರಿಮಿನಾಶಕಗಳನ್ನ ಖರೀದಿ ಮಾಡ್ತಾರೆ.
ಈಗ ಎತ್ತು ಹೋಗ್ಕೊಂಡ್ರೆ ಎತ್ತಿನ ರೇಟ್ ಜಂಪ್ ಆಗಿಬಿಟ್ಟವು, ರೈತರಿಗೆ ತ್ರಾಸ ಆಕೈತಿ. ಗೌರ್ಮೆಂಟ್ಲಿಂದ ಏನು ಸವಲತ್ತಿಲ್ಲ. ಈಗ 1,66,000ಕ್ಕೆ ನಮ್ಮ ರೈತರು ತೊಗೊಂಡ್ರು. ಇವು 1,18,000 ಇವು ತೊಗೊಂಡಿವಿ ರೀ. ಚಲೋ ಹಾಕ ದನಕ್ಕೆ ಚಲೋ ರೇಟ್ ಐತ್ರಿ. ಎರಡು ಹಾಂ ಹಳ್ಳಿ ಕರ ರೀ, ಹಳ್ಳಿ ಕರ ಅವು. ಇವು ಏನದಾವು ನಮ್ಮ ಮಲ್ಲಿಕಾಗ್ರಿ, ಅವಕ್ಕೂ ಒಂದು 18 ಕೊಟ್ಟು ತೊಗೊಂಡಿವಿ ರೀ. ರೈತರಿಗೆ ಒಂದು ತ್ರಾಸ ಐತಿ ಇಷ್ಟ ರೀ, ದನ ತೊಗೋಬೇಕಾರ ಕಷ್ಟ ಐತಿ.
ರೈತರ ಬಳಿ ಕೃಷಿಗೆ ಬೇಕಾಗುವ ಯಂತ್ರಗಳಿದ್ದರೂ ಕೂಡ ಕೆಲವು ಕೆಲಸಗಳನ್ನ ಎತ್ತುಗಳಿಂದ ಮಾತ್ರವೇ ಮಾಡಲು ಸಾಧ್ಯ. ಹೀಗಾಗಿ ಟ್ರ್ಯಾಕ್ಟರ್ ಸೇರಿದಂತೆ ದೊಡ್ಡ ಹಿಡುವಳಿದಾರರಿಂದ ಹಿಡಿದು 2 ಎಕರೆ ಜಮೀನಿರುವ ರೈತರಿಗೂ ಎತ್ತುಗಳು ಅನಿವಾರ್ಯ. ಜಮೀನು ಹದ ಮಾಡಲು, ಕೂರಿಗೆಯಲ್ಲಿ ಬಿತ್ತನೆ ಮಾಡಲು, ರಸಗೊಬ್ಬರ ಎಡೆಕುಂಟೆ ಹೊಡೆಯಲು ಎತ್ತುಗಳು ರೈತರಿಗೆ ಬೇಕೇ ಬೇಕು.
ಈ ಮಧ್ಯೆ ದೂರದ ಊರುಗಳಿಂದ ಖರೀದಿಗೆ ಬಂದಿದ್ದ ರೈತರು ಬೆಲೆ ಏರಿಕೆಯಿಂದಾಗಿ ಖರೀದಿಗೆ ಸ್ವಲ್ಪ ಹಿಂದೇಟು ಹಾಕಿದ್ರು. ಇನ್ನು ಕೆಲವು ರೈತರು ಹೊಸ ಎತ್ತುಗಳ ಖರೀದಿ ಆಗ್ತಾ ಇದ್ದಂತೆ ಅವುಗಳಿಗೆ ಮೂಗುದಾರ, ವಿವಿಧ ಅಲಂಕಾರಿಕ ವಸ್ತುಗಳಿಂದ ಸಿಂಗರಿಸಿ ಪೂಜೆ ಮಾಡಿ ಮನೆಗೆ ತೆಗೆದುಕೊಂಡು ಹೋಗ್ತಾ ಇದ್ರು. ಅದರಲ್ಲೂ ದೇಶಿ ತಳಿಯ ಕಿಲಾರಿ, ಹಳ್ಳಿಕಾರ್ ತಳಿಯ ಎತ್ತುಗಳಿಗೆ ಮಾರುಕಟ್ಟೆಯಲ್ಲಿ ಹೆಚ್ಚು ಬೇಡಿಕೆ ಕಂಡುಬಂತು.
ಎತ್ತ ತೊಗೊಳಕಂತ ಬಂದ್ವಿ, ಎತ್ತು ಸಿಕ್ಕಾಪಟ್ಟೆ ದುಬಾರಿ ಆಗಿಬಿಟ್ಟವು. ಈಗ ಏನು ಮಾಡೋಕ್ಕಾಗಂಗಿಲ್ಲ. ಮತ್ತು ಮಳೆ ಬಿದ್ದೈತಿ, ಬೀಜ ಗೊಬ್ಬರ ಎಲ್ಲ ದುಬಾರಿ ಆಗೈತಿ. ಮತ್ತು ಎತ್ತ ತಗೊಂಡ ಹೋಗ್ಬೇಕಲ್ಲ, ಎತ್ತು ತಗೊಂಡು ಮತ್ತು ನಾವು ಬೆಳಿಬೇಕು.
ಎಷ್ಟು ಕೊಟ್ಟು ಖರೀದಿ ಮಾಡಿದ್ರಿ? ಯಾವ ಎತ್ತು ಖರೀದಿ ಮಾಡಿದ್ರಿ?
ಇವು 1,20,000, 1,66,000 ಕೊಟ್ಟು ತೊಗೊಂಡವಿ.
ಯಾವ ಯಾವ ತಳಿ ಅದು?
ಇದು ಹಳ್ಳಿ ಕಾರ್ ತಳಿ.
ಹಳ್ಳಿಕಾರ್ ತಳಿ.
ಹ್ಞೂ.
ಯಾಕೆ ಈಗ ಟ್ಯಾಕ್ಟ್ರ್ ಗಿಕ್ಟ್ರ್ ಆ ವ್ಯವಸ್ಥೆಗೆ ಏನ್ರಿ?
ಟ್ಯಾಕ್ಟ್ರಿ ಹೊಡಿತೇವೆ, ಹೊಡೆದವ್ರಿ ಟ್ಯಾಕ್ಟ್ರಿ. ಈಗ ಬರೀ ಮಳೆಗಾಲದಾಗ ಎಡೆ ಹೊಡ್ಯೋದು, ಅವನ್ನ ಯಾರು ಮಾಡ್ಬೇಕು?
ಅದಕ್ಕೆ ಎತ್ತ ಬೇಕು.
ಹಂಗಾಗಿ ಎತ್ತ ಬೇಕು.
ಕಳೆದ ವರ್ಷ ಅಧಿಕ ಮಳೆಯಾಗಿದೆ. ಈ ವರ್ಷವೂ ಕೂಡ ಉತ್ತಮ ಮಳೆಯಾಗುವ ಮುನ್ಸೂಚನೆ ಸಿಕ್ಕಿದೆ. ಈ ವರ್ಷ ಮಳೆ ಬೆಳೆ ಸಂಪಾಗಲಿ ಅನ್ನೋದು ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ಶಂಕರ್ ಕೊಪ್ಪದ ಜೊತೆ ಮಾರುತಿ, republic Kannada, Haveri.
ಮುಂಗಾರು ಅಬ್ಬರದ ನಡುವೆ ಕೃಷಿ ಚಟುವಟಿಕೆಗಳು ಗರಿಗೆದರಿವೆ. ಇದೇ ವೇಳೆ ಬೇಸಾಯಕ್ಕೆ ಜಾನುವಾರುಗಳ ಡಿಮ್ಯಾಂಡ್ ಕೂಡ ಹೆಚ್ಚಾಗಿದ್ದು ಮಾರುಕಟ್ಟೆಯಲ್ಲಿ ರಾಸುಗಳಿಗೆ ಚಿನ್ನದ ಬೆಲೆ ಬಂದಿದೆ.
ರಾಸುಗಳಿಗೆ ಡಿಮ್ಯಾಂಡಪ್ಪೋ ಡಿಮ್ಯಾಂಡ್. ಮಾರುಕಟ್ಟೆಗಳಲ್ಲಿ ಎತ್ತುಗಳಿಗೆ ಬಂಗಾರದ ಬೆಲೆ. ರಾಜ್ಯಾದ್ಯಂತ ಉತ್ತಮ ಮಳೆ ಆಗ್ತಾ ಇದೆ. ರೈತಾಪಿ ವರ್ಗ ತಮ್ಮ ತಮ್ಮ ಜಮೀನು ಸಜ್ಜು ಮಾಡಿ ಬಿತ್ತನೆಗೆ ಸಿದ್ಧರಾಗಿದ್ದಾರೆ. ಅದರಲ್ಲೂ ಬೇಸಾಯಕ್ಕೆ ಬೇಕಾಗುವ ಎತ್ತುಗಳಿಗೆ ಭಾರಿ ಬೇಡಿಕೆ ಬಂದಿದೆ. ಹಾವೇರಿಯ ಶಿವಬಸವೇಶ್ವರ.